ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. Welcome to my channel. ಬನ್ನಿ, ನಾನು ಇವತ್ತು ಮಸಾಲ ಪುಡಿ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಅಂದರೆ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ಸಾಂಬಾರು ಪುಡಿ, ಅದನ್ನೇ ಮಸಾಲ ಪುಡಿ. ಅದು ಹೀಗೆ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ಹೇಗೆ ಮಾಡೋದು, ಏನೇನೆಲ್ಲ ಹಾಕಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್, ಹೇಗೆ ಮಾಡೋದು ಅಂತ ನೋಡೋಣ. ಮತ್ತು ನೋಡಿ, ನಾನು ಎಲ್ಲ ಐಟಮ್ಗಳನ್ನ ಇಟ್ಕೊಂಡಿದ್ದೀನಿ. ಅಂದರೆ ಇದು ಕೊತ್ತಂಬರಿ ಕಾಳು, ಮತ್ತು ನೋಡಿ ಏನು ಅಂದರೆ ನೋಡಿ ಫ್ರೆಂಡ್, ಅದು ಕಸೂರಿ ಮೆಂತ್ಯ. ನನಗೆ ಗೊತ್ತಾಗಲಿಲ್ಲ, ಒಂದೊಂದು ಗೊತ್ತಾಗಲ್ಲ, ಆದರೂ ಕೂಡ ನೆನಪು ಮಾಡ್ಕೊಂಡು ಹೇಳ್ತೀನಿ. ಅದಕ್ಕೆ ಎಲ್ಲ ಐಟಮ್ಗಳನ್ನೂ ನಾನು ಇಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಏಲಕ್ಕಿ, ಲವಂಗ, ನೋಡಿ ಕರಿಮೆಣಸು, ಚಕ್ಕೆ ಉಂಟು, ಮತ್ತು ಮೆಂತ್ಯ, ಏಲಕ್ಕಿ, ಲವಂಗ, ಮತ್ತು ಜೀರಿಗೆ, ಸಾಜೀರ್, ಮತ್ತು ಕಾಡು ಜೀರಿಗೆ ಅಂತೀವಲ್ಲ ಅದು ಕೂಡ ಇದೆ. ಮತ್ತು ಜೀರಿಗೆ ಇದೆ, ಜೀರಿಗೆನೇ ಇದಕ್ಕೆ ಇಂಪಾರ್ಟೆಂಟ್ ಅಲ್ವಾ. ನೋಡಿ ಕಾಡು ಮೆಣಸು, ಮತ್ತು ಇದು ಸ್ವಲ್ಪ ಧನಿಯಾ ಪುಡಿ ಕೂಡ ಇತ್ತು, ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಸುಮ್ಮನೆ ವೇಸ್ಟ್ ಆಗುತ್ತಲ್ವ, ಅದಕ್ಕೆ ಅದ್ರ ಜೊತೆನೇ ಮಿಕ್ಸ್ ಮಾಡಿ ಹಾಕಿದರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಕಸೂರಿ ಮತ್ತು ಎಲ್ಲದು ಮಸಾಲ ಇದೆ. ಮತ್ತು ನೋಡಿ ಇಲ್ಲಿ, ಮತ್ತು ಇದಕ್ಕೆ ಏನೇನು ಮತ್ತೆ ಸೇರಿಸ್ತಾ ಇದ್ದೀನಿ ಅಂದರೆ ನೋಡಿ, ಇದು ಜಾಕಾಯಿ ಅಂತ ಹೇಳ್ಬಿಟ್ಟು ಇದು ತುಂಬ ಚೆನ್ನಾಗಾಗುತ್ತೆ ಸಾಂಬಾರಿಗೆ ಹಾಕಿದರೆ. ನೋಡಿ ಅರಿಶಿಣನ ಸ್ವಲ್ಪ ಎಲ್ಲ ಕುಟ್ಟಿಬಿಟ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ ಮತ್ತು ಕರಿಬೇವು ಇಷ್ಟನ್ನು ಜೋಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದಾಗಿ ಹುರ್ಕೊಳ್ಳೋಣ ಫ್ರೆಂಡ್ಸ್. ಮತ್ತು ಇದು ಡ್ರೈ ಆಗಿ ಎಲ್ಲ ಹುರ್ಕೊಂಬಿಡಬೇಕು ನಾವು. ಹಾಗಾದರೆ ಮಿಕ್ಸಿ ಹಾಕೋಕ್ಕೆ ಚೆನ್ನಾಗಿರುತ್ತೆ, ಮನೆಯಲ್ಲೇ ನಾವು ಮಾಡ್ಕೋಬೋದು. ನೋಡಿ ಈ ರೀತಿಯಾಗಿ ಕೊತ್ತಂಬರಿ ಕಾಳನ್ನು ಹುರ್ಕೊಂಡು ಒಂದು ಸೈಡಿಗೆ ಹಾಕ್ಕೊತಾ ಇದ್ದೀನಿ. ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಮಿಷಿನ್ನಿಗೆ ಅಂದರೆ ಜೀನಿಗೆ ಅಂತಾರಲ್ವ, ಹಿಟ್ಟು ಹಾಕ್ಸ್ಕೊಂಬರೋಕ್ಕೆ ಅಲ್ಲಿ ಕಳಿಸ್ತಾ ಇಲ್ಲ ನಾನು. ಮನೆಯಲ್ಲೇ ನಾನು ಇದು ಸ್ವಲ್ಪ ಇರೋದ್ರಿಂದ ನಾನು ಮನೆಯಲ್ಲೇ ರೆಡಿ ಮಾಡ್ಕೊತಿದ್ದೀನಿ. ಮನೆಯಲ್ಲೇ ಮಿಕ್ಸಿನಲ್ಲಿ ರೆಡಿ ಮಾಡ್ಕೊತೀನಿ ಫ್ರೆಂಡ್. ನೋಡಿ ಸ್ವಲ್ಪ ಇದ್ದರೆ ಮನೆಯಲ್ಲೇ ಹೀಗೆ ಮಾಡ್ಕೋಬೋದು ಅಂತ ನಾನು ತೋರಿಸ್ತಾ ಇರೋದು ನಿಮಗೆ. ಅಂಗಡೀಲಿ ತಂದು ಮಾಡ್ತೀವಲ್ವ ಆ ಸಾಂಬಾರು, ಅದು ಸ್ವಲ್ಪನೂ ಟೇಸ್ಟ್ ಕೊಡೋದಿಲ್ಲ. ಮನೆಯಲ್ಲೇ ನಾವು ಸ್ವಲ್ಪ ಕಷ್ಟಪಟ್ಟು, ಕಷ್ಟನೇ ಇದು ಸ್ವಲ್ಪ ಎಲ್ಲ ಹುರ್ಕೊಂಡು ಮಾಡೋದು ಅಂದರೆ ಕಷ್ಟಪಟ್ಟು ನಾವು ಮಾಡಿಕೊಂಡ್ರೆ ಟೇಸ್ಟು ಕೂಡ ಇರುತ್ತೆ, ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ವ ಫ್ರೆಂಡ್. ನೋಡಿ ಇದು ಧನಿಯಾ ಪುಡಿನೂ ಕೂಡ ಹುರ್ಕೊಂಬಿಟ್ಟು ಸ್ವಲ್ಪ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ನಾನು ಧನಿಯಾ ಪುಡಿ ಹುರಿದಿದ್ದಾಯಿತು, ಮತ್ತು ಕೊತ್ತಂಬರಿ ಕಾಳನ್ನು ಹುರ್ಕೊಂಡಿದ್ದಾಯಿತು. ಮತ್ತು ಸ್ವಲ್ಪ ಅರಿಶಿನ ಕುಟ್ಟಿ ಇಟ್ಕೊಂಡಿದ್ವಲ್ಲ, ಅರಿಶಿನನೂ ಕೂಡ ಚೆನ್ನಾಗಿ ಈ ರೀತಿ ಹುರ್ಕೊಂಬಿಡಿ. ಅಂದರೆ ಮಿಕ್ಸಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ. ನಾನು ಚಿಕ್ಕ ಚಿಕ್ಕದಾಗಿ ನೋಡಿ ಮಿಕ್ಸಿಗೆ ಹಾಕೋದಲ್ವ, ಬ್ಲೇಡಿಗೆ ಮತ್ತು ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಎಲ್ಲನೂ.
ಅದನ್ನು ಕೂಡ ಹುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಕರಿಮೆಣಸು ಮತ್ತು ಲವಂಗ ಮತ್ತು ಎಲ್ಲನೂ ಕೂಡ ಹುರ್ಕೋಬೇಕು ಈ ರೀತಿಯಾಗಿ. ಇದು ಮಾಡೋದು ಮಸಾಲ ಪದಾರ್ಥ ಮಾಡೋದು ಅಂದರೆ ತುಂಬ ಈಸಿ ಅಲ್ಲ, ತುಂಬ ಕಷ್ಟ. ಅದಕ್ಕೆ ಕೆಲವ್ರು ಏನು ಮಾಡ್ತಾರೆ, ಎಲ್ಲ ರೆಡಿಮೇಡ್ ತೊಗೊಂಡು ಮಾಡ್ತಾರೆ. ನಾವು ಹಾಗೇನು ಮಾಡಲ್ಲ, ನಾನು ಮನೆಯಲ್ಲೇ ರೆಡಿ ಮಾಡ್ಕೊತೀನಿ. ಯಾವತ್ತೂ ನಾನು ಹೊರಗಡೆ ರೆಡಿಮೇಡ್ ಅಂತ ತರಲಿಲ್ಲ ನೋಡಿ. ಇದು ಮತ್ತು ಏಲಕ್ಕಿ, ಲವಂಗ ಅದನ್ನು ಕೂಡ ಹುರ್ಕೊತಿದ್ದೀನಿ, ಚಕ್ಕೆ. ನೋಡಿ, ಸ್ವಲ್ಪ ಇದು ಲಾಂಗ್ ಆಗುತ್ತೆ ವಿಡಿಯೋ ನಿಮಗೆ, ಆದರೂ ಹೇಳಬೇಕಲ್ವ. ನೋಡಿ, ಮತ್ತು ಇದು ಕಸೂರಿ ಮೆಂತಿ ಅಂತ, ಮತ್ತು ಜೀರಿಗೆನೂ ಕೂಡ ಸ್ವಲ್ಪ ಹುರ್ಕೊತಾ ಇದ್ದೀನಿ. ನಾನು ಯಾವುದೇ ಅಳತೆ ಕೂಡ ಹಾಕ್ತಾಯಿಲ್ಲ. ಹಾಗೆ ಅಳತೆ ಪ್ರಮಾಣ ನಿಮಗೆ ಬೇಕು ಅಂತ ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಪ್ರಮಾಣವನ್ನು ಹೇಳ್ಕೊಡ್ತೇನೆ. ಇದು ಕಾಡು ಜೀರಿಗೆ ಅಂತ, ಇದು ಹಾಕಿದರೆ ಚೆನ್ನಾಗಿರುತ್ತೆ. ಜೀರಿಗೆ ಮತ್ತು ಕಾಡು ಜೀರಿಗೆನ ಈ ರೀತಿ ಮಿಕ್ಸ್ ಮಾಡಿ ಅದನ್ನು ಕೂಡ ರೋಸ್ಟ್ ಮಾಡ್ಕೊತ ಇದ್ದೀನಿ ನೋಡಿ. ಈ ರೀತಿಯಾಗೆಲ್ಲ ಒಂದೊಂದಾಗಿ ಎಲ್ಲ ಹುರ್ಕೊಂಡ್ಬಿಟ್ಟು ನಾನು ಒಂದು ಕಡೆ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಮೆಂತ್ಯ ಕಾಳು ಕೂಡ ಸೇರಿಸ್ತಾ ಇದ್ದೀನಿ ನಾನು. ಮೆಂತ್ಯ ಕಾಳನ್ನು ನೋಡಿ, ಅದನ್ನು ಕೂಡ ರೋಸ್ಟ್ ಮಾಡ್ಕೊಂಡು ಚೆನ್ನಾಗಿ ಎಲ್ಲ ಒಂದು ಬೇಸನಿಗೆ ರೆಡಿ ನೋಡಿ. ಇದು ಮೊಗ್ಗು, ಮರಾಠ ಮೊಗ್ಗು ಅಂತಾರೆ ನೋಡಿ. ಟೇಸ್ಟ್ ತುಂಬ ಬರುತ್ತೆ ಇದು, ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ ಮರಾಠ ಮೊಗ್ಗು ಅಂತ ಹೇಳಿಬಿಟ್ಟು. ನೋಡಿ, ಕಡಲೆಬೇಳೆ ಮತ್ತು ಹೆಸರುಬೇಳೆನೂ ಕೂಡ ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಳಿ. ನಂತರ ಮತ್ತು ಉದ್ದಿನಬೇಳೆ ನೋಡಿ, ಉದ್ದಿನಬೇಳೆನೂ ಕೂಡ ಹುರ್ಕೊತಾ ಇದ್ದೀನಿ. ಅಕ್ಕಿನೂ ಕೂಡ ಹುರ್ದು ಹಾಕ್ತಾರೆ, ನಾನು ಹಾಕ್ತಿಲ್ಲ, ಬರೀ ಮಸಾಲ ಮಾತ್ರ ಮಾಡ್ಕೊತಾ ಇರೋದು. ಬೇಕಂದರೆ ಅಕ್ಕಿ ಕೂಡ ಹುರ್ದು ಹಾಕ್ಕೋಬೋದು. ಲಾಸ್ಟಲ್ಲಿ ನೋಡಿ, ಕೊತ್ತಂಬರಿ ಸೊಪ್ಪನ್ನು ಒಣಗಿಸಿ ನಾವು ಹಾಕಬೇಕು. ನಾವು ಸ್ವಲ್ಪ ಒಣಗಿತ್ತು, ಸ್ವಲ್ಪ ಹಸಿ ಇತ್ತು, ನಾನು ಹಾಗೆ ಬಿಸಿ ಮಾಡ್ಕೊತಾ ಇದ್ದೀನಿ ನೋಡಿ. ಸಣ್ಣ ಉರಿಯಲ್ಲಿ ನೋಡಿ, ಸಣ್ಣ ಉರಿಯಲ್ಲಿ ಚೆನ್ನಾಗಿ ಈ ರೀತಿ ಹುರ್ಕೊಳ್ಳಿ. ನಮ್ಮ ಮನೆ ರೋಡ್ ಸೈಡ್ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ ಫ್ರೆಂಡ್, ಏನು ತಿಳ್ಕೊಬೇಡಿ. ಸ್ವಲ್ಪ ಸೌಂಡು, ಗಾಡಿ ಸೌಂಡು ಅವೆಲ್ಲ ಬಂದೇ ಬರುತ್ತೆ. ಹೇಗೆ ನಾನು ಮಾಡ್ತೀನಿ ಅಂದರೆ ಬಂದೇ ಬರುತ್ತೆ ಅದು. ನೋಡಿ, ಈ ರೀತಿ ಎಲ್ಲ ಹುರ್ಕೊಂಬಿಡಿ. ಮತ್ತು ನೋಡಿ, ಒಂದು ಕಡೆ ಎಲ್ಲ ಸೇರಿಸಿ ಇಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ ಎಲ್ಲ ಪ್ರತಿಯೊಂದನ್ನು ಹುರಿದ್ಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಇದು ಬಿಸಿ ಬಿಸಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾಕಿದ ತಕ್ಷಣ ನಾವು ಮನೆಯಲ್ಲೇ ಇದನ್ನು ಮಿಕ್ಸಿನಲ್ಲೇ ರೆಡಿ ಮಾಡ್ಕೋಬೋದು. ಹಾಗಾಗಿ ನೋಡಿ, ಹುರಿದಿರುವಂಥ ಕರಿಬೇವಿನ ಸೊಪ್ಪನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಇದರಲ್ಲಿ ಹಾಕ್ತೀವಿ. ನಾನು ಹಾಕಿಲ್ಲ, ಯಾಕಂದರೆ ಖಾರ ಜಾಸ್ತಿ ತಿನ್ನಲ್ಲ ನಮ್ಮ ಮನೇಲಿ, ಅದಕ್ಕೆ ನಾನು ಹಾಕಲಿಲ್ಲ ನೋಡಿ. ಮತ್ತು ಇದು ಸಣ್ಣ ಜಾರ್ ತೊಗೊಳ್ಳಿ, ಸಣ್ಣ ಜಾರಲ್ಲಾದರೆ ಚೆನ್ನಾಗಿ ಫೈನ್ ಪೌಡ್ರ್ ಆಗುತ್ತೆ. ಹಾಗಾಗಿ ನೋಡಿ ನೋಡಿ, ಸಣ್ಣ ಜಾರಲ್ಲಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎಷ್ಟು ಚೆಂದ ಬಂದಿದೆ ನೋಡಿ ಅಲ್ವಾ. ನೀವು ಕೂಡ ಇದೇ ಥರ ಟ್ರೈ ಮಾಡಿ. ಇಲ್ಲ ನಾವು ರೆಡಿಮೇಡ್ ತರ್ತೀವಿ ಅಂದರೆ ನಿಮ್ಮ ಇಷ್ಟ, ಮನೆಯಲ್ಲೇ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡಿ. ಹೇಗೆ ಬಂದಿದೆ ಅಂತ ನಿಮ್ಗೆ ಕೂಡ ತೋರಿಸಿದ್ದೀನಿ. ನೀವು ಕೂಡ ಕಷ್ಟ ಆದರೂ ಪ್ರಯತ್ನ ಪಡಿ, ಸಾಂಬಾರು ಚೆನ್ನಾಗಿರುತ್ತೆ. ಮನೆಯವರೆಲ್ಲ ನಿಮ್ಮನ್ನು ಹೊಗಳ್ತಾರೆ ಊಟ ಚೆನ್ನಾಗಿದೆ ಅಂತ. ಫ್ರೆಂಡ್, thank you. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್, ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್. ಹಾಗೆ ಯಾರಾದರೂ ಹೊಸಬರಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನಿಮಗೆ ಫಸ್ಟು ಬಂದು ತಲುಪುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you friend, thank you so much.